ಎಲ್ಲರೂ ದೀಪಾವಳಿಯ ಶುಭಾಶಯಗಳನ್ನು ಹೇಳ್ತಾ ಇವತ್ತಿನ ದಿವಸ ನಮ್ಮ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಅದರ ಹೆಸರನ್ನು ಬದಲಾಯಿಸಬೇಕು ಮತ್ತು ಕಿತ್ತೂರು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಇಡಬೇಕಂತೇಳಿ ಭಾಳ ಜನರ ಇತ್ತು ಆದರೆ ನಾನು ಕಿತ್ತೂರು ಕರ್ನಾಟಕ ಅಂದರೆ ಕೆ ಕೆ ಕರ್ನಾಟಕ ಆತು ಈಗಾಗಲೇ ಕಲ್ಯಾಣ ಕರ್ನಾಟಕ ಇದೆ ಎರಡೂ ಕೆ ಕೆ ಕರ್ನಾಟಕ ಇರೋದರಿಂದ ಸ್ವಲ್ಪ ಕರಸ್ ನಾಳೆ ತೊಂದರೆ ಅನ್ನೋ ದೃಷ್ಟಿಕೋನದಿಂದ ಈಗಾಗಲೇ ನಾವು ನಮ್ಮ ಒಂದು ಬೋರ್ಡದಲ್ಲಿ ಅದನ್ನು ಠರಾವ್ ಪಾಸ್ ಮಾಡಿ ಸರ್ಕಾರಕ್ಕೆ ರಾಣಿ ಚೆನ್ನಮ್ಮ ರಸ್ತೆ ಸಾರಿಗೆ ಸಂಸ್ಥೆ ಮಾಡಬೇಕನ್ನುವಂಥದ್ದು ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ದೀವಿ ಅದು ಕ್ಯಾಬಿನೆಟಲ್ಲಿ ಇದೆ ಸರ್ಕಾರ ಅದನ್ನು ಅಪ್ರೂವ್ ಮಾಡಿಕೊಡ್ಬೇಕಂತೇಳಿ ಮುಖ್ಯಮಂತ್ರಿ ಅವರಿಗೆ ನಾನು ಈಗಾಗಲೇ ಗಮನಕ್ಕೆ ತಂದಿದ್ದೀನಿ ಮುಂದೆ ತರ್ತೀನಿ ಅದನ್ನು ಮಾಡಿಸುವಂಥ ಒಂದು ಕಾರ್ಯವನ್ನು ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ ಜೊತೆ ಜೊತೆಗೆ ಈಗಾಗಲೇ ನಮಗೆ ಏಳ್ನೂರು ಬಸ್ ತೆಗೆದುಕೊಳ್ಳಲಿಕ್ಕೆ ಸರ್ಕಾರದವರು ಅನುಮತಿಯನ್ನು ಕೊಟ್ಟಿದ್ದಾರೆ ಮೊನ್ನೆ ನಾವು ಮುನ್ನೂರು ಬಸ್ಗಳನ್ನು ಟೆಂಡರ್ ಖರೀದಿ ಮಾಡಿದಾಗ ಮುನ್ನೂರು ನಾಲ್ಕು ನೂರ ಐವತ್ತು ಬಸ್ಗಳನ್ನು ಖರೀದಿ ಅಂತೇಳಿ ನಮ್ಗೆ ಅನುಮತಿಯನ್ನು ಬಂದಿದೆ ಕೆಲವೇ ದಿನಗಳಲ್ಲಿ ನಾವು ಟೆಂಡರ್ ಪ್ರಕ್ರಿಯೆಯನ್ನು ಮಾಡಿ ಅದನ್ನು ಹಂತ ಹಂತವಾಗಿ ಅಂದರೆ ನಾವು ಚೆಸ್ಸಿಗಳನ್ನು ತೋತೀವಿ ಡೈರೆಕ್ಟ್ ಬಸ್ ಅದನ್ನೆಲ್ಲ ರೆಡಿಯಾದ ಬಸ್ ಸಿಗೋದಲ್ಲ ಚೆಸ್ಸಿ ತೊಂದು ಕಟ್ಟಲಿಕ್ಕೆ ಕೊಡ್ತೀವಿ ಅದನ್ನು ಕಟ್ಟಿ ತಿಂಗಳಿಗೆ ಒಂದು ಇಪ್ಪತ್ತು ಬಸ್ಗಳನ್ನ ಕೊಡ್ಬೋದು ಅಂದರೆ ನಾಲ್ಕುನೂರ ಐವತ್ತು ಬಸ್ ಬರಲಿಕ್ಕೆ ಸುಮಾರು ದಿನ ದಿವಸಗಳು ಹತ್ತಬೌದು ಅದಕ್ಕೆ ಬಂದ ಹೇಗೆ ಹೇಗೆ ನಮಗೆ ಇಪ್ಪತ್ತು ಇಪ್ಪತ್ತು ಬರ್ತಾವೋ ಎಲ್ಲಿ ಭಾಳ ಅವಶ್ಯಕತೆ ಇದೆ ಯಾವ ತಾಲೂಕಾ ಯಾವ ಜಿಲ್ಲೆ ಯಾವ ಡೆಪೋದಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಕೊಡುವಂಥ ಕೆಲಸಗಳನ್ನು ಮುಂದಿನ ನಿರ್ಮಾಣದಲ್ಲಿ ಮಾಡ್ತೀವಿ ಜೊತೆ ಜೊತೆಗೆ ನಾವು ಇವತ್ತಿನ ದಿವಸ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಸಿವಿಲ್ ವರ್ಕ್ಗಳನ್ನು ಒಂದು ಮೂವತ್ತು ಕೋಟಿ ರೂಪಾಯಿ ಸಿವಿಲ್ ವರ್ಕ್ಗಳನ್ನು ಈಗ ನಾವು ಟೆಂಡರ್ ಪ್ರಕ್ರಿಯೆ ಮಾಡಿ ಪ್ರಾರಂಭ ಮಾಡಿದ್ದೀವಿ ಎಲ್ಲ ಬಸ್ ಡಿಪೋಗಳಲ್ಲಿ ನಮ್ಮಲ್ಲಿ ಅದು ಡಾಂಬ್ರೀಕರಣ ಇರುವುದರಿಂದ ಡಾಂಬ್ರೀಕರಣ ಮಳೆಗಾಲ ಮತ್ತು ಬಸ್ ಹೆವಿ ಬಸ್ ಮ ಡಾಂಬ್ರೀಕರಣ ಅದು ಉಳ್ಯದಲ್ಲ ಅದು ಎಲ್ಲ ಕಡೆ ಸಿ ಸಿ ರಸ್ತೆಗಳು ತೊಗೋಬೇಕು ಅನ್ನೋ ನಾವು ಕಮಿಟಿಯಲ್ಲಿ ಬೋರ್ಡ್ದಲ್ಲಿ ನಿರ್ಣಯ ಮಾಡೋ ಪ್ರಕಾರ ಸಿ ಸಿ ರಸ್ತೆಗಳನ್ನು ತೋತಾ ಇದ್ದೀವಿ ಇಲ್ಲಿ ಹತ್ರೀಯಲ್ಲಿಯೂ ನಾವು ಸಿ ಸಿ ರಸ್ತೆ ಈಗ ಎರಡು ಕೋಟಿ ರೂಪಾಯಿ ಸಿ ಸಿ ರಸ್ತೆಯನ್ನು ತೊಂದಿದ್ದೀವಿ ಬಟ್ ಆ ಎರಡು ಕೋಟಿದ್ರೆ ಸಿ ಸಿ ರಸ್ತೆ ಕಂಪ್ಲೀಟ್ ಆಗೋದಲ್ಲಲ್ಲಿ ಅವು ಅದಕ್ಕಾಗಿ ಇನ್ನೂ ಎರಡು ಕೋಟಿ ಬೇಕಾದಿದ್ದೀವಿ ಮುಂದಿನ ಹಂತ ಹಂತವಾಗಿ ಎಲ್ಲ ಕಡೆ ಒಂದು ಈ ಬಸ್ ಸ್ಟೇಷನ್ಗಳನ್ನು ಉನ್ನತೀಕರಣಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ ಆಮೇಲೆ ಈ ಶಕ್ತಿ ಯೋಜನೆ ಬಂದ ನಂತರ ನಮ್ಮ ಸಾರಿಗೆ ಸಂಸ್ಥೆ ಲಾಭದಲ್ಲಿ ಬಂದು ನಾವಿವತ್ತು ಎಲ್ಲ ನೌಕರರಿಗೆ ಯಾವಾಗ ನಾವು ಹದಿನೈದು ತಾರೀಕು ಇಪ್ಪತ್ತು ತಾರೀಕು ಏನು ಸಂಬಳನ ಕೊಡ್ತಿದ್ದೆವು ಅದನ್ನೀಗ ಒಂದನೇ ತಾರೀಕು ಎರಡನೇ ತಾರೀಕು ಸಂಬಳವನ್ನು ಇದ್ದೀವಿ ಸಾಕಷ್ಟು ನೂರಾರು ಅದರ ತೊಂದರೆಗಳನ್ನು ಸರಿಪಡಿಸಿ ನಾವು ನಾಲ್ಕು ಸಂಸ್ಥೆಯಲ್ಲಿ ನಾವು ಮೊದಲು ಹಿಂಬಳೆಯಾಯಿತು ನಮಗೆ ಕಲ್ಯಾಣ ಕರ್ನಾಟಕ ವಾಯವ್ ಕರ್ನಾಟಕ ಕೆ ಎಸ್ ಆರ್ ಟಿ ಸಿ ಮತ್ತು ಬಿ ಎಮ್ ಟಿ ಸಿ ಒಳಗ ಈಗ ನಾವೇ ಮೊದಲು ಫಸ್ಟ್ ಸ್ಥಾನದಲ್ಲಿ ಬಂದಿದ್ದೀವಿ ನಮ್ಮ ವಶೀಲ್ಯ ಅಂದರೆ ನಾವು ಲಾಭದಾಯಕ ಆಗಲಿ ಎಲ್ಲದ ಕಡೆ ಬಂದಿದ್ದೀವಿ ಮುಂದಿನ ಮತ್ತು ಇದನ್ನು ಹೆಚ್ಚಿಗೆ ಸರ್ಕಾರದ ಸ್ವಲ್ಪ ಕಡೆ ನಾವು ಹೆಚ್ಚಿಗೆ ಅನುದಾನವನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಥರದಿಂದ ಪ್ರಗತಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ